ಹರೇ ಕೃಷ್ಣ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಭಾಗ್ಯ ಅವರಮ್ಮ ಸುನಂದ ಅವರು, ಯಾಕೆ ಭಾಗ್ಯ ಈ ರೀತಿ ಮಾಡ್ಕೊಂಡ್ಬಿಟ್ಟೆ, ನಿನಗೆ ಸ್ವಲ್ಪನಾದರೂ ಬುದ್ಧಿ ಬೇಡವಾ? ಅಷ್ಟೊಂದು ಈಸಿಯಾಗಿ ಅವ್ನು ಕೇಳ್ದ ಅಂತ ಅಂದ್ಬಿಟ್ಟು ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿ ಕೊಟ್ಟು ಬಂದಿದ್ದೀಯಲ್ಲೇ ಅಂತ ಹೇಳ್ತಾರೆ. ಆಗ ಭಾಗ್ಯ ಅವರು, ಅಮ್ಮ ಆ ಮದುವೆನಲ್ಲಿ ಇನ್ನು ಯಾವ ಸುಖ ಇತ್ತು ಅಂತ ಅಂದ್ಬಿಟ್ಟು ನಾನು ನಾನು ಇರಬೇಕಾಗಿತ್ತಮ್ಮ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಬಂದಿದ್ದು ನೋಡಿ, ನೋಡಿ ಬೀಗ್ರೆ, ಇವಳಿಗೆ ಸ್ವಲ್ಪ ನೀವಾದರೂ ಹೇಳ್ಬಾರ್ದಾ ಅಂತ ಹೇಳ್ತಾರೆ. ಭಾಗ್ಯ, ನಿನಗೆ ಸ್ವಲ್ಪನಾದರೂ ಬುದ್ಧಿ ಬೇಡವಾ? ಮದುವೆ ಅಂತಂದರೆ ಅದು ಅಷ್ಟೊಂದು ಈಸಿಯಾಗಿ ಹೋಗುವಂಥದ್ದಾ? ನೋಡು, ನಾನು ನಿನಗೇನೆಲ್ಲ ಹೇಳ್ಕೊಟ್ಟಿದ್ದೆ, ನನ್ನ ಮಗನಿಗೆ ಯಾವ ರೀತಿ ಕಾಫಿ ಮಾಡಿದ್ರೆ ಇಷ್ಟ ಆಗುತ್ತೆ, ಯಾವ ರೀತಿ ಬಟ್ಟೆ ಐರನ್ ಮಾಡಬೇಕು, ಅವ್ನಿಗೆ ಹೇಗೆ ಇಷ್ಟ ಆಗೋ ಥರ ಅಡುಗೆಗಳನ್ನ ಮಾಡಬೇಕು, ಅವನಿಗೆ ಯಾವ ಕಲರ್ ಬಟ್ಟೆ ಇಷ್ಟ, ಅವ್ನ ಶೂ ಪಾಲಿಶ್ ಹೇಗೆ ಮಾಡಬೇಕು, ಅವ್ನಿಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಹೇಗಿರಬೇಕು, ಅದನ್ನೆಲ್ಲ ಹೇಳ್ಕೊಟ್ಟೆ. ಆದರೂ ನೀನು ಯಾಕೆ ಅವ್ನಿಗೆ ಇಷ್ಟ ಆಗಲಿಲ್ಲ ಅಂತ ಕೇಳ್ತಾರೆ. ಆಗ ಕುಸುಮ ಅವ್ರ ಗಂಡ, ನನ್ನ ಸೊಸೆದು ಇದರಲ್ಲಿ ಏನೂ ತಪ್ಪಿಲ್ಲ, ನೀನು ಅವಳ ಅವಳ ಬಗ್ಗೆ ಏನೂ ಮಾತಾಡಬೇಡ ಅಂತ ಹೇಳ್ತಾರೆ. ರೀ, ನಾನು ಸರಿ ತಪ್ಪಿನ ಬಗ್ಗೆ ಮಾತಾಡ್ತಾನೇ ಇಲ್ಲ ರೀ, ಸ್ವಲ್ಪ ನೀವು ಸುಮ್ಮನಿರಿ ಅಂತ ಅಂದ್ಬಿಟ್ಟು ಮತ್ತೆ ಮಾತನ್ನು ಶುರು ಮಾಡ್ತಾರೆ. ಈ ಪ್ರಪಂಚದಲ್ಲಿರೋ ಎಲ್ಲ ಅತ್ತೆರು ಎಲ್ ಮನೆಗೆ ಬರೋ ಸೊಸೆ ಹಾಗಿರಬೇಕು, ಹೀಗಿರಬೇಕು, ತನ್ನ ಮಗನ್ನ ಹೀಗೆ ನೋಡ್ಕೋಬೇಕು, ಹಾಗೆ ನೋಡ್ಕೋಬೇಕು ಅಂತ ಅಂದ್ಬಿಟ್ಟು ಪ್ರತಿಯೊಂದೂ ಹೇಳ್ಕೊಡ್ತಾರೆ. ಬಂದಿರೋ ಸೊ ಸೊಸೆನ ಮಗಳ ಥರ ನೋಡ್ಕೊಳ್ಳೋದೇ ಇಲ್ಲ, ದಬ್ಬಾಳಿಕೆ ಮಾಡಿ ಅವಳ ಕೈನಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ತಾರೆ. ಆದರೆ ಆ ತಾಯಂದಿರು ಸ್ವಲ್ಪ ಯೋ ಯೋಚನೆ ಮಾಡಿ ತನ್ನ ಮನೆಗೆ ಬ ಬರೋ ಸೊಸೆನ ತನ್ನ ಮಗಳಾಗಿ ನೋಡಿಕೊಂಡು ಮಗನಿಗೆ ಅವಳನ್ನ ಈ ಥರ ನೋಡ್ಕೊಳ್ಳೋ, ಅವಳಿಗೆ ಈ ಕಲರ್ ಇಷ್ಟ, ಅವಳಿಗೆ ಈ ತಿಂಡಿ ಇಷ್ಟ, ಈ ಸೀರೆ ಇಷ್ಟ, ಈ ಕಲರ್ ಇಷ್ಟ ಅಂತ ಪ್ರತಿಯೊಂದನ್ನು ಅವಳನ್ನ ಹೀಗೆ ನೋಡ್ಕೊಳ್ಳೋ, ಹಾಗೆ ನೋಡ್ಕೊಳ್ಳೋ ಅಂತ ಪ್ರತಿಯೊಂದನ್ನು ಹೇಳ್ಕೊಟ್ರೆ ಭವಿಷ್ಯ ಈ ಪ್ರಪಂಚದಲ್ಲಿರೋ ಯಾವ ಹೆಂಗಸ್ರಿಗೂ ಈ ಕಷ್ಟ ಬರಲ್ಲ ಅನಿಸುತ್ತೆ. ಆದರೆ ಈ ಗಂಡು ಮಕ್ಕಳನ್ನ ಹೆತ್ತ ತಾಯಂದಿರು ಆ ಕೆಲಸನ ಮಾಡೋದೇ ಇಲ್ಲ. ತನ್ನ ಮಗನೇ ಹೆಚ್ಚು, ತನ್ನ ಮಗನೇ ಎಲ್ಲ ಅಂತಂದ್ಬಿಟ್ಟು ಎಲ್ಲ ಗಂಡು ಮಕ್ಳಿಗೆ ಏನು ಹೇಳ್ಕೊಡಲ್ಲ, ನಂತರ ಸೋಂಬೇರಿಗಳು ಮಾಡಿಬಿಡ್ತಾರೆ. ಅವರು ಈ ಥರ ದುರಭ್ಯಾಸಗಳನ್ನೆಲ್ಲ ಕಲಿತು ಈ ರೀತಿ ಸಂಸಾರಗಳನ್ನ ಹಾಳು ಮಾಡ್ಕೊಳ್ತಾರೆ. ಪಾಪ ಹೆಂಗಸರು ಏನಂತ ಮಾಡೋಕ್ಕಾಗುತ್ತೆ ಹೇಳಿ? ಎಲ್ಲ ಮನೆಗಳಲ್ಲೂ ಅತ್ತೆ ಸೊಸೆ ತಾಯಿ ಮಗ್ ಮಗಳು ಥರ ಇದ್ಬಿಟ್ರೆ ಎಷ್ಟೊಂದು ಸೊಗಸಾಗಿರುತ್ತೆ. ಆವಾಗ ನಮ್ಮನೆ ಕತೆ ಥರ ಯಾವ ಮನೆಯಲ್ಲೂ ಆಗಲ್ಲ ಅಂತ ಅಂದ್ಬಿಟ್ಟು ಹತ್ಕೊಂಡು ಕೂತ್ಕೊಳ್ತಾರೆ. ಆವಾಗ ಎಲ್ಲರೂ ಹೋಗಿ, ಅತ್ತೆ ನೀವು ಯಾಕತ್ತೆ ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಾ ಅಂತಂದ್ಬಿಟ್ಟು ಭಾಗ್ಯ ಅವರು ಸಮಾಧಾನ ಮಾಡ್ತಾರೆ. ಹಾಗಲ್ಲಮ್ಮ ಭಾಗ್ಯ, ನೋಡು, ನೀನು ಏನೇ ನಿರ್ಧಾರ ತೊಗೊಂಡ್ರು ನಾನು ನಿಮ್ಮ ಜೊತೆ ಇರ್ತೀವಿ, ನೀನೇನು ಚಿಂತೆ ಮಾಡೋಕ್ಕೆ ಹೋಗಬೇಡ, ಅವನ ಹಣೆ ಬರ ಅವನು ಅನುಭವಿಸ್ಲಿ, ಅವನಿಗೂ ನಮಗೂ ಯಾವುದೇ ಚಿಂತೆ ಬೇಡ ಇವಾಗ, ಆಯಿತಾ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಅಂದ್ಬಿಟ್ಟು ಭಾಗ್ಯನಿಗೆ ಧೈರ್ಯ ಕೊಡ್ತಾರೆ. ಇದನ್ನು ನೋಡಿ ಭಾಗ್ಯ ಅವ್ರ ಅಪ್ಪ ಅಮ್ಮನೂ.
ಸಮಾಧಾನ ಮಾಡ್ಕೊಳ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ ಮನೆ ಓನರಿಗೆ ಬಂದು, ನಾನು ನಾಳೆ ಬೆಳಿಗ್ಗೆನೇ ಮನೆ ಖಾಲಿ ಮಾಡ್ತಾಯಿದ್ದೀನಿ, ನನ್ನ ಅಡ್ವಾನ್ಸನ್ನು ವಾಪಸ್ ಕೊಡಿ ಅಂತ ಕೇಳ್ತಾರೆ. ಆಗ ಏನಮ್ಮ ಸ್ವಲ್ಪನಾದರೂ ಬುದ್ಧಿ ಇದೆಯಾ ನಿನಗೆ, ಈ ಅರ್ಧ ರಾತ್ರಿನಲ್ಲಿ ಬಂದು ಇದ್ದಕ್ಕಿದ್ದಂಗೆ ದುಡ್ಡು ಕೊಡು ಅಂದರೆ ನಾವೆಲ್ಲಿಂದ ಕೊಡೋಕ್ಕಾಗುತ್ತೆ ಅಂತ ಹೇಳಿದಾಗ, ನನಗೆ ಅದನ್ನೆಲ್ಲ ಹೇಳಕ್ಕೆ ಹೋಗಬೇಡಿ, ನಾಳೆ ಬೆಳಿಗ್ಗೆ ಬರ್ತೀನಿ, ನನ್ನ ದುಡ್ಡು ರೆಡಿ ಮಾಡಿ ಇಟ್ಟಿರಿ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಈ ಕಡೆ ಶ್ರೇಷ್ಠ ಬೆಳಿಗ್ಗೆನೇ ರೆಡಿ ರೆಡಿಯಾಗಿ ಮದ್ ಮದುವೆಗೆ ಅಲಂಕಾರ ಎಲ್ಲ ಮಾಡಿಕೊಂಡು ರೆಡಿಯಾಗಿರ್ತಾಳೆ. ಏ ಮದುವೆ ಆಗುತ್ತಾ ಏನಾಗುತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.